ನೇತೃತ್ವವನ್ನ ವಹಿಸಿದಂತ ಪೂಜ್ಯ Shri amareshwar devaru ಇವರನ್ನ ನಮ್ಮ ಶ್ರೀಮಠದ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನ ಕೋರುತ್ತಾ.
ಅವುಗಳಲ್ಲಿ ಅದರಲ್ಲಿ ಬಹುದೊಡ್ಡ ಕೊಡುಗೆ ಅಂತಂದ್ರೆ ಈ ಸಾಹಿತ್ಯಕ್ಕೆ ಶರಣರು, ಸಂತರು, ಸೂಫಿಗಳು, ತತ್ವಪದಕಾರರು, ದಾಸರು, ಇವರೆಲ್ಲರ ಕೊಡುಗೆ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಇದೆ. ನೆನೆದು ಬಾರೆನೆಂಬುದನ್ನು ಬಿಡು, ಹರುಷಕದೋ ದಾರಿಯಲೋ ಮಂಕುತಿಮ್ಮ. ನನಗೆ ನಾಲ್ಕೇ ಜೊತೆ ಡ್ರೆಸ್ ಅದಾವ, ಸಂತೋಷ ಪಡೋಲ್ಲ. ಯಾಕಂದ್ರೆ ಎಷ್ಟೋ ಜನರಿಗೆ ಎರಡು ಜೊತೆ ಬಟ್ಟೆ ಇಲ್ಲ. ಅದವು ವಾಸ್ತವ. ಇವು ನಾವು ಬರೇ ಟ್ರೆಜರಿ ತುಂಬುತ್ತೀವಿ ಅವನ್ನ. ಇಷ್ಟರ ಮುಂದೆ ಅಕ್ಕ ಮಹಾದೇವಿಯ ಮತ್ತೊಂದು ವಚನ ಒಂದು 5 ನಿಮಿಷ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಅಕ್ಕ ಮಹಾದೇವಿಯವ್ರದ್ದು ನಮ್ಗೆಲ್ಲರಿಗೂ ಗೊತ್ತಿದೆ ಮತ್ತೆ ವಚನ ಏನ್ ಎಷ್ಟು ಸಿಂಪಲ್ ಐತಿ ಗೊತ್ತಲ್ಲ. ನಮ್ಮ ದಿನನಿತ್ಯದ ವ್ಯವಹಾರಕ್ಕೆ ಅದು ಸಮೀಪ ಐತಿ, ನಾನು ಅದಕ್ಕೆ ಹೇಳಕತ್ತೀನಿ ನಾನು. ಏನಂದ್ರೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಮುಗೀತು. ಮುಂದ್ ಸಾಲದವು. ನಾವು ಮಾಡುವುದ ಮನೆ ಎಲ್ಲಿ ಮಾಡಿವಂದ್ರ ಬೆಟ್ಟದ ಮ್ಯಾಲೆ ಮಾಡಿವಿ ಅಂದ್ರೆ ನಾವೀಗ ಅದೀವಿ, ಅನಿವಾರ್ಯ ಬದುಕಬೇಕಂತ ಸಮಾಜವನ್ನ ಎದುರಿಸಿ, ಸಮಾಜದ ಟೀಕೆ ಟಿಪ್ಪಣಿಗಳನ್ನು ಎದುರಿಸಿ ಬದುಕಬೇಕು ಅಂತ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಅಲ್ಲಿ ಸಿಂಹದವ್ರಿ, ಕರಡಿ ಅದಾವ್ರಿ, ಅವು ಏನಿಲ್ಲ, ಅನಿವಾರ್ಯ ನಾವು ಮಾಡೇ ಬಿಟ್ಟಿವಿ. ಬದುಕಬೇಕು, ಸವಾಲುಗಳನ್ನ ಸ್ವೀಕರಿಸಿ ಬದುಕಬೇಕು. ನಮ್ಮ ಸಮಸ್ಯೆಗಳು, ಗೊಂದಲಗಳು, ಏನೇನೋ ತಾರತಮ್ಯಗಳು ಇರುವ ಅವುಗಳನ್ನ ಮೆಟ್ಟಿ ಬದುಕಬೇಕು ಅಂತಕ್ಕಂಥದ್ದು.
ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ. ಅನಂತ ಧನ್ಯವಾದಗಳು ಪೂಜ್ಯ ಸಿದ್ಧ. ನಾಳೆ ಅಜ್ಜ ಹೇಳ್ಯಾರ, ಮತ್ತೆ ಹೇಳಾರ ಕಡೆ ಬಂದ್ರೆ ಅದ್ರ ಕಡೆ ಹಾಜರಿ ಇರಂಗಿಲ್ರಿ, ಫೋಟೋದಾಗ ಇರ್ತೈತಿ. ಬಸವಲಿಂಗಾಯ ನಮಃ.
ಸಂಗತಿ ಅಂತ ಹೇಳಿದ್ರೆ, ಪರಮ ಪೂಜ್ಯ ದೇವರ ತಂದೆಯವರು ನಾನು ಕ್ಲಾಸ್ಮೇಟ್ಸ್, ಗಚ್ಚಿನ ಮಠರು ನಾನು ಕ್ಲಾಸ್ಮೇಟ್ಸ್. ಹೀಗಾಗಿ ಬಹಳ ದಿವಸದಿಂದ ಈ ಗಚ್ಚಿನ ಮಠದ ಕುರಿತು ನನಗೆ ಒಂದು ಅತ್ಯಂತ ಪ್ರೀತಿಯ ಭಾವ. ಅದ್ರ ಜೊತೆಗೆ ನಾನು ಮುದ್ದೇಬಿಹಾಳದಿಂದ ಬಂದಿದ್ದೀನಿ, ನಿರೂಪಕರು ಮುದ್ದೇಬಿಹಾಳ ಮಠದಿಂದ ಬಂದಿದ್ದಾರೆ ಅಂತ ಹೇಳಿದ್ರು. ಬಹಳ ನನ್ಗೆ ಸಂತೋಷ ಅನ್ನಿಸ್ತು. ಯಾಕಂತ ಹೇಳಿದ್ರೆ ನಾನು ಮುದ್ದೇಬಿಹಾಳದೊಳಗ ನನ್ನ ಮಠದಿಂದ ಬಂದಿಲ್ಲ, ಹುನಗುಂದದ ಗಚ್ಚಿನ ಮಠ ಅದಲ್ಲ, ಇದು ಮುದ್ದೇಬಿಹಾಳದಲ್ಲಿ ಒಂದು ಹೊಸ ಮಠ ಅಂತ ಒಂದು ಮಠ ಇದೆ. ಎಂಥ ಪರಮ ಪವಿತ್ರವಾಗಿರ್ತಕ್ಕಂಥ ಮಠ. ಈ ಮಠದ ಚರಿತ್ರೆ ಅಂತ ಹೇಳಿದ್ರೆ, ನಮ್ಮ ಭಾಗದಲ್ಲಿ ಬಸವೋತ್ತರ ಕಾಲದ ಸರ್ವಶ್ರೇಷ್ಠ ಶರಣರು ಅಂತ ಹೇಳಿದ್ರೆ ನಲತವಾಡದ ವೀರೇಶ್ವರ ಮಹಾಶಿವ ಶರಣರು. ಅವರು ನಲತವಾಡದಲ್ಲಿ ನಡೀತಾ ಇರ್ತಕ್ಕಂಥ ಪ್ರಾಣಿಗಳ ಬಲಿಯನ್ನು ವಿರೋಧಿಸಿ ಆ ಊರಿನ ದೇಶಮುಖರು ನಾಡಗೌಡರು ಕೋಣದ ಬಲಿಯನ್ನು ಕೊಡೋದನ್ನ ವಿರೋಧಿಸಿ ಲಿಂಗಾಯತರಾಗಿರ್ತಕ್ಕಂಥ ನಾವುಗಳು, ವೀರಶೈವರಾಗಿರ್ತಕ್ಕಂಥ ನಾವುಗಳು ಪ್ರಾಣಿ ಬಲಿ ಕೊಟ್ರೆ, ಊರಿನ ದ್ಯಾಮವ್ವನ ಜಾತ್ರೆ ಮಾಡಿ ಪ್ರಾಣಿ ಬಲಿ ಕೊಟ್ರೆ ಅದು ನಮ್ಮ ಅತ್ಯಂತ ದೌರ್ಭಾಗ್ಯ, ಇಂಥ ಊರಿನಲ್ಲಿ ನಾ ಇರೋದಿಲ್ಲ ಅಂತ ಹೇಳಿ ಹೊರಟಾಗ ದಿನವೆಲ್ಲ ರಾತ್ರಿಯೆಲ್ಲ ಅವ್ರ ಹೆಂಡತಿ, ಶರಣರ ಹೆಂಡತಿ ಗುರುದೇವಿ ತಾಯಿ ಹಡದಿದ್ರು ಬಾಣತಿ ಬರಿಗಾಲಿನಿಂದ ನಡ್ಕೊಂಡು ಬಂದಾಗ ಮೊಟ್ಟ ಮೊದಲಿಗೆ ಅವರಿಗೆ ಪ್ರಸಾದವನ್ನು ಕೊಟ್ಟು ವಿಶ್ರಾಂತಿಗೆ ವ್ಯವಸ್ಥೆ ಮಾಡಿರ್ತಕ್ಕಂಥ ಈ ನಾಡಿನ ಸರ್ವಶ್ರೇಷ್ಠ ಮಠ ಯಾವ್ದಾದ್ರು ಇದ್ರೆ ಅದು ಹುನಗುಂದದ ಗಚ್ಚಿನ ಮಠ, ಮುದ್ದೇಬಿಹಾಳದ ಹೊಸ ಮಠ. ಇವತ್ತು ಅಂಥ ಮಠಕ್ಕೆ ಒಂದು ಭಾಗ್ಯೋದಯದ ಬಾಗಿಲು ತೆಗೆದದೆ ಅಂತ ಹೇಳಿ ನಾವು ಮುದ್ದೇಬಿಹಾಳದಿಂದ ಖ್ಯಾತ ಪತ್ರಕರ್ತರಾಗಿರ್ತಕ್ಕಂಥ ಪುಂಡ್ಲಿಕ್ ಮುರಾಳಣ್ಣ ಅವರು ಬಂದಿದ್ದಾರೆ, ನಮ್ಮ ಮಹಾಂತೇಶ್ ಬೂದಾಳ ಮಠ ಅವರು ಬಂದಿದ್ದಾರೆ, CN ಹಿರೇಮಠರು ಬಂದಿದ್ದಾರೆ. ಈ ನಾಡಿನ ಬಹುಪ್ರಸಿದ್ಧವಾಗಿರ್ತಕ್ಕಂಥ ದಿವ್ಯ ದೃಷ್ಟಿ ಪತ್ರಿಕೆಯ ಸಂಪಾದಕರಾದ ನಮ್ಮ ದಾನಯ್ಯ ಸ್ವಾಮಿಗಳು ಹಿರೇಮಠರು ಬಂದಿದ್ದೇವೆ. ನಾವು ಇಲ್ಲಿ ಬಂದು ಹಾರ ಹಾಕಿಸ್ಕೊಂಡು ಸನ್ಮಾನ ಮಾಡ್ಕೊಂಡು ಹೋಗ್ಲಿಕ್ಕೆ ಬಂದಿಲ್ಲ. ಬುದ್ಧಿ ಮುದ್ದೇಬಿಹಾಳ ಹಾಳು ಬಿದ್ದಿದೆ, ಅಲ್ಲಿ ಸ್ವಾಮಿಗಳಿಲ್ಲ, ಅಲ್ಲಿ ಭಸ್ಮ ಲಿಂಗ ವಿಭೂತಿ ರುದ್ರಾಕ್ಷಿ ಬಗ್ಗೆ ಹೇಳೋರಿಲ್ಲ, ಮನೆಯೊಳಗೆ ಮನೆಯೊಡೆಯನಿಲ್ಲ. ಆ ಮನೆಯ ಒಡೆಯರಾಗಿರ್ತಕ್ಕಂಥ ತಾವುಗಳು ಆ ಮನೆಯನ್ನು ತುಂಬಲಿಕ್ಕೆ ಬರಬೇಕು ಅಂತ ನಾವು ಸ್ವಾಗತ ಮಾಡ್ಲಿಕ್ಕೆ ಬಂದಿದ್ದೇವೆ. ಪುಣ್ಯಾತ್ಮರೇ, ಲಿಂಗಾಯತರ ಪರಿಸ್ಥಿತಿ ಏನಾಗಿದೆ ಇವತ್ತು ಅಂತ ಹೇಳಿದ್ರೆ, ಹಣೆ ಮೇಲೆ ವಿಭೂತಿ ಇದೆ, ಆದ್ರೆ ನಿಜವಾಗ್ಲೂ ಅದು ವಿಭೂತಿ ಅಲ್ವೇ ಅಲ್ಲ. ಯಾವುದೋ ಒಬ್ಬ ಗೋಹಂತಕ ಮಾಡ್ತಾ ಇರ್ತಕ್ಕಂಥ ಒಂದು ಪಾಲಿಸ್ ಕಲ್ಲಿನ ಬೂದಿಯನ್ನ ನಮ್ಮ ಹಣೆಗೆ ಹಚ್ಕೊಂತಾ ಇದ್ದೀವಿ. ಇವತ್ತು ಶಿವಯೋಗ ಮಂದಿರದ ಭಸ್ಮ ನಮ್ಮ ಹಣೆ ಮೇಲಿಲ್ಲ, ನಮ್ಮ ಯಾರ ಕೊರಳಲ್ಲಿ ಕೂಡ ಲಿಂಗ ದೇವರಿಲ್ಲ. ಅದಕ್ಕೆ ಬಸವಣ್ಣ ಬಹಳ ಚಂದ ಹೇಳ್ತಾನೆ. ನನ್ನ ವಚನ ವಿಶ್ಲೇಷಣೆ ಮಾಡ್ಲಿಕ್ಕೆ ಟೈಮ್ ಇಲ್ಲ, ಸುಮ್ಮನೆ ಲಕ್ಷ ಕೊಟ್ಟು ಕೇಳಿಬಿಡ್ರಿ. ಮನೆಯೊಳಗೆ ಮನೆಯೊಡೆಯನಿಲ್ಲ, ಹೊಸ್ತಿಲೊಳಗೆ ಹುಲ್ಲು ಹುಟ್ಟ್ಯದ, ಮನೆಯೊಳಗೆ ಕಸ ತುಂಬಬೇಕು.
ಒಂದ್ ಚಾಲೆಂಜ್ ಮಾಡಿ ಹೋಗ್ಬಿಡ್ತೀನಿ, ನನಗೆ ತಿಂಗಳಿಗೆ 1.5 ಲಕ್ಷ ರೂಪಾಯಿ ಪಗಾರ ಅದ, ಬಾಂಡ್ ಬರೆದು ಕೊಟ್ಟು ಹೋಗ್ಬಿಡ್ತೀನಿ. ಯಾರಿಗಾರ ಮನ್ಯಾಗ ಬಡತನ ಇತ್ತಂದ್ರ, ಸಾಲಗಾರ ದಿನ ಬಂದು ಮನೆ ಮುಂದೆ ನಿಲ್ತಿದ್ರಂದ್ರ, ಇವತ್ತಿಂದನೇ ಈ ಎದ್ದು ಹೋದ್ಮೇಲೆ ಪಾಲಿಸ್ಲಿಕ್ಕೆ ಶುರು ಮಾಡ್ರಿ. ಸೂರ್ಯ ಹೊಂಡುದ್ರೊಳಗನೆ ಏಳ್ಬೇಕು, ಮನೆಯಲ್ಲಿ ಕಸ ಮುಸ್ರಿ ಮಾಡ್ಬೇಕು, ಹೊಸ್ಲ ತೊಳಿಬೇಕು, ಕಾಯಕಕ್ಕೆ ಮುಂದೆ ಹೋಗ್ಬೇಕು. ಆ ಮನೆ ಸಾಲ ಮುಟ್ಲಿಲ್ಲ ಅಂದ್ರೆ ನಾ ಬಾಂಡ್ ಬರೆದು ಕೊಡ್ತೇನೆ.
ಹಿಡಿದಿದ್ದ ಲಿಂಗವು ಘಟಸರ್ಪವಯ್ಯ, ನುಡಿಯಲೂ ಬಾರದು ನಡೆಯಲೂ ಬಾರದು, ಲಿಂಗ ದೇವನೇ ದಿವ್ಯವೋ ಅಯ್ಯ. ಬಡವನ ಕೋಪವು ಅವಡಿಗೆ ಮೃತ್ಯುವಾದಂತೆ ಕಡೆಗೆ ದಾಂಟದು ಕಾಣ ಕೂಡಲ ಸಂಗಮ ದೇವ. ಬಸವಣ್ಣನವರು ಬಹಳ ಸುಂದರವಾಗಿ ಬರೀತಾರೆ ಲಿಂಗದ ಬಗ್ಗೆ. ನುಡಿಯಲ್ಲಿ ಎಚ್ಚೆತ್ತು ನಡೆಯಲ್ಲಿ ತಪ್ಪಿದರೆ ಹಿಡಿದಿದ್ದ ಲಿಂಗವು ಘಟಸರ್ಪವಯ್ಯ. ಅನುಗ್ರಹವನ್ನು ಪಡ್ಕೊಂಡು ಹೊರಗೊಂದು ಒಳಗೊಂದು ಇರೋದಲ್ಲ. ನೀನು ಹೇಗಿರಬೇಕು ಅಂತಂದ್ರೆ ಅಲ್ಲಿ ನಾನು ಹೇಳಿದೆ, ಪರಮ ಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಪುರವರ್ಗ ಹಿರೇಮಠ ಆಲಮಟ್ಟಿ ಪರಮ ಪೂಜ್ಯರಿಗೆ ಜೋರಾದ ಚಪ್ಪಾಳೆ ಬರಲಿ. ಸಕಲ ಪ್ರಾಣಿಗಳಲ್ಲಿ ದಯವಿಲ್ಲದ ಧರ್ಮ ಅದಾವುದಯ್ಯ. ಯಾವಾಗಲ್ಲಿ ಪ್ರಾಣಿ ಬಲಿಯನ್ನ ಕೊಳ್ಳೇಬೇಕು ಅಂತ ನಿಯಮವನ್ನು ಹೇರ್ತಾರಲ್ಲ, ಅದನ್ನು ನೋಡಬಾರದು, ಈ ಊರೊಳಗೆ ಇರಬಾರದು ಅಂತ ತಿಳ್ಕೊಂಡು ಗುರುದೇವಿಯವರನ್ನು ಏನು ಕರ್ಕೊಂಡು ಹೋಗುತ್ತಾರಲ್ಲ, ಕರ್ಕೊಂಡು ಪಾದಯಾತ್ರೆಯ ಮುಖಾಂತರವಾಗಿ ನಮ್ಮ ಹಿರೇಮಠರು ಹೇಳಿದ ಹಾಗೆ ಆ ಮುದ್ದೇಬಿಹಾಳಕ್ಕೆ ಬಂದಂತ ಸಂದರ್ಭದೊಳಗಡೆ ಅಲ್ಲಿ ಅವರ ಸಂಬಂಧಿಕರು ತವರು ಮನೆ ಬಿದರಕುಂದಿ ಮಠ ಅಂತ ತಿಳ್ಕೊಂಡು, ಯಾಕೆ ಬಿದರಕುಂದಿ ಮಠ ಎಂಥ ನಿಜವಾದ ಧರ್ಮ ಪತ್ನಿ ಆಗಿದ್ದಂದ್ರ ಆ ಗುರುದೇವಿ ಅಮ್ಮನವರು ಏನೆಲ್ಲ ಆ ಊರನ್ನ ತೊರೆದು ಬಂದಿದ್ದಾರೆ. ಮಕ್ಕಳಿಗೆ ಹಸಿವಾಗಿರ್ತದ, ತಮಗೂ ಹಸಿವ. ಬಹುಶಃ ಇಲ್ಲೇ ಮುದ್ದೆ ಬೆಳೆದಾಗ ಸ್ವಂತ ನನ್ನ ತವರು ಮನೆ ಅದ, ಒಂದು ಸ್ವಲ್ಪ ಹೋಗಿ ತಂದೆ ತಾಯಿನ ನೋಡಿಕೊಂಡು ಅಣ್ಣತಮ್ಮರ ನೋಡಿಕೊಂಡು ಹೊಟ್ಟೆ ತುಂಬ ಊಟ ಮಾಡಿ ಬರಬೇಕಲ್ಲ ಅಂತ ತಿಳ್ಕೊಂಡು ಒಂದು ದಿವಸ ಅನ್ಕೊಳ್ಳಿಲ್ಲ ಅವ್ರು. ಆ ತಾಯಿಯವರು ಗಂಡನ ಬಗ್ಗೆ ಅಪಾರವಾಗಿರ್ತಕ್ಕಂಥ ಶರಣರ ಬಗ್ಗೆ.
ಭಾಗವಹಿಸೋಣ. ನಮ್ಮ.
ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ಮಹಿಮೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಧರ್ಮ, ದೇವರು, ಗುರುಗಳು, ಆ ಒಂದು ಸತ್ವ ಇದೆಯಲ್ಲ, ಈಗ ತಾನೇ ನಮ್ಮ ಹಿರಿಯರು ಹೇಳಿದರು ಹೇಗೆ ಧರ್ಮ ಭಾರತದಲ್ಲಿ ಈ ಧಾರ್ಮಿಕ ಸಂಪತ್ತು ಬಹಳ ಉಚ್ಚಾಯ ಸ್ಥಿತಿಯಲ್ಲಿದೆ. ಆ ಸಂಪತ್ತಂದ್ರೆ ಇಡೀ ಜಗತ್ತಿಗೆ ಈ ಭಾರತ ಒಂದು ಬೆಳಕಾಗಿದೆ ಅಂತ ಹೇಳಿ ತಪ್ಪಾಗಲ್ಲ. ಅಂಥ ಒಂದು ಭಾರತದಲ್ಲಿ ಹುಟ್ಟಿದ ನಮ್ಮೆಲ್ಲರ ಪುಣ್ಯ ಅಂತ ಹೇಳಿದ್ರೆ ಬಹಳ ಸೂಕ್ತ. ಈಗ ನಮ್ಮ ಪ್ರವಚನಕಾರರು ಬಹಳ ಸುಂದರವಾಗಿ ಲಿಂಗಯ್ಯನ ಬಗ್ಗೆ ಹೇಳ್ತಾ ಹೇಳ್ತಾ ಇದ್ರು. ಬಹಳ ನಿಜ, ಮನುಷ್ಯನಿಗೆ ಆಹಾರ, ಮನೆ ಮತ್ತು ಹೇಗೆ ಬೇಕೋ ಹಾಗೆ ಧರ್ಮ ಅನ್ನೋದು ಬಹಳ ಮುಖ್ಯ.